ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತು ನಾವು ರೋಸ್ ಪ್ಲಾಟಲ್ಲಿ ಬಂದಿದ್ದೀವಿ, ಕಲಬುರಗಿ ಜಿಲ್ಲೆಯಲ್ಲಿದ್ದೀವಿ. ಸೊ ಕಣ್ಣಿ ಎಂಬ ಒಂದು ಗ್ರಾಮದಲ್ಲಿದ್ದೀವಿ ಸರ್. ಇವತ್ತು ನಾವು ಇಲ್ಲಿ ನೋಡ್ತಾ ಇರ್ಬೋದು, 1 ಎಕರೆ ರೋಸ್ ಪ್ಲಾಟ್ ಇದೆ ಇದು. ಈ ಗುಲಾಬಿ ಯಾವ ವೆರೈಟಿ ಇದೆ ಅಂತಂದ್ರೆ ಇಲ್ಲಿ ಪನ್ನೀರ್ ಅಂತ ಒಂದು ವೆರೈಟಿ ಇದೆ ಗುಲಾಬಿ ಹೂವಲ್ಲಿ. ಸೊ ಆ ವೆರೈಟಿಯನ್ನು ಇಲ್ಲಿ ಹಾಕಿದ್ದಾರೆ. ಇದು ಸುಮಾರು ನೋಡ್ತಾ ಇರ್ಬೋದು, ಎಲ್ಲ ಕಡೆನೂ ಈಗ ಫ್ಲವರಿಂಗ್ ಆಗ್ತಾ ಇದೆ. ಇಲ್ಲಿ ಈ ವಿಂಟರ್ ಅಲ್ಲಿ ಫ್ಲವರಿಂಗ್ ಆಗ್ತಾ ಇರ್ತದೆ ಜನರಲಿ. ಈಗ ಫ್ಲವರಿಂಗ್ ಸ್ಟೇಜ್ ಅಲ್ಲಿ ಇದೆ. ಇದು ಸುಮಾರು 3 ವರ್ಷದ ಪ್ಲಾಟ್ ಇದೆ. ಸೊ ಇಲ್ಲಿಗೆ 3 ವರ್ಷ ಆಯಿತು. ಸೊ ನಾವು ಈ ಪ್ಲಾಟ್ ವಿಸಿಟ್ ಕೊಟ್ಟಾಗ ನಮ್ಮ ಒಬ್ರು ರೈತರಿದ್ರು, ಅವರಿಗೆ ನಾವು ಭೇಟಿಯಾಗಿದ್ವಿ. ಸೊ ಆ ನಂತರ ಆ ಪ್ಲಾಟ್ ನೋಡ್ಕೊಂಡು ಇಲ್ಲಿ ಬಂದಾಗ ಸೊ ಈ ಪ್ಲಾಟಲ್ಲಿ ನಮಗೆ ಒಂದು ಸಮಸ್ಯೆಯನ್ನು ಕಂಡು ಬಂದಿದೆ. ಅದು ಏನಂತಂದ್ರೆ ನೋಡ್ಬೋದು ರೈತ ಬಾಂಧವರೇ, ಈ ಪ್ಲಾಟಲ್ಲಿ ಎಲ್ಲ ತರಾನು ಇಲ್ಲಿ ನೋಡ್ಬೋದು, ಎಲ್ಲ ಎಲೆಗಳಿಗೂ ಆಲ್ಮೋಸ್ಟ್ ಎಲ್ಲ ಥರ ಎಲೆಗಳಿಗೂ ಈ ರೀತಿ ಒಂದು ಸಿಂಪ್ಟಮ್ಸ್ ಕಾಣ್ತಾ ಇದೆ, ಈ ರೀತಿ ಗುಣಲಕ್ಷಣವನ್ನು ಕಾಣ್ತಾ ಇದೆ ನೋಡ್ಬೋದು. ಸೊ ಇದು ಏನಂದ್ರಪ್ಪ, ಇದು ಒಂದು ಡಿಸೀಸ್ ಇದೆ. ಇದಕ್ಕೆ ನಾವು ಬ್ಲ್ಯಾಕ್ ಸ್ಪಾಟ್ ಅಂತ ಕರಿತೀವಿ, ಅಥವಾ ಏನು ಕಪ್ಪು ಚುಕ್ಕೆ ಇರ್ತದಲ್ಲ, ಕಪ್ಪು ಚುಕ್ಕೆ ರೋಗ ಅಂತಾನೂ ಕರಿತೀವಿ ಕನ್ನಡದಲ್ಲಿ, ಅಥವಾ ಇದಕ್ಕೆ ಬ್ಲ್ಯಾಕ್ ಸ್ಪಾಟ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಸೊ ಈ ಒಂದು ರೋಗ ನೋಡ್ಬೋದು ನೀವು, ಎಲ್ಲ ಕಡೆನೂ ಹರಡಿದೆ ಇದು. ನೋಡಿ ಸರ್, ಇಲ್ಲಿ ನೋಡಿ, ಎಲ್ಲ ಎಲೆಗಳ ಮೇಲೆ ಈ ರೀತಿ ಕಪ್ಪು ಚುಕ್ಕೆ ಆಗಿರ್ತದೆ. ಇಲ್ಲಿ ನೋಡ್ಬೋದು, ಈ ರೀತಿ ಕಪ್ಪು ಕಪ್ಪು ಚುಕ್ಕೆ ಥರ ಆಗಿ ಎಲೆಯನ್ನು ಹಳದಿ ಟರ್ನ್ ಆಗ್ತದೆ. ಅದು ಹಳದಿ ಟರ್ನ್ ಆಗಿ ಈ ರೀತಿ ಇಲ್ಲಿ ಎಲೆಗಳು ಒಣಗ್ಬಿಟ್ಟು ಅಲ್ಟಿಮೇಟ್ಲಿ ಏನಾಗುತ್ತೆ, ಇದು ಡ್ರಾಪ್ ಆಗುತ್ತೆ. ಎಲ್ಲ ಕಡೆ ನೋಡ್ಬೋದು, ಇಲ್ಲಿ ಎಷ್ಟೊಂದು ಎಲೆಗಳು ಇಲ್ಲಿ ಡ್ರಾಪ್ ಆಗಿದೆ ನೋಡ್ಬೋದು. ಸೊ ಈ ರೀತಿ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ಇದು ಒಂದು ಫಂಗಲ್ ಡಿಸೀಸ್ ಅಂತ ಹೇಳ್ಬೋದು. ಒಂದು ಶಿಲೇಂಧ್ರದಿಂದ ಬರುವಂತ ರೋಗವಾಗಿದೆ ಇದು. ಇದು ಡಿಪ್ಲೋಕಾರ್ಪ ರೋಸೆ ಅಂತ ಒಂದು ಶಿಲೇಂಧ್ರ ಇರ್ತದೆ. ಸ್ಪೆಷಲಿ ನಮ್ಮ ಗುಲಾಬಿ ಹೂವಲ್ಲಿ ಆ ಶಿಲೇಂಧ್ರದಿಂದ ಈ ರೋಗವನ್ನು ಬರ್ತದೆ. ಸೊ ಈ ತರ ನಮಗೆ ಕಂಡಾಗ ನಮ್ಮ ಪ್ಲಾಟಲ್ಲಿ ನಾವು ಏನ್ ಮಾಡ್ಬೇಕಂತಂದ್ರೆ ಇದರ ಹತೋಟಿಗೆ ನಾವು ಕೆಲವೊಂದು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಅದರಲ್ಲಿ ನಾವು ಯಾವಾಗ ಈ ಮಂಜಿನ ವಾತಾವರಣ ಬರ್ತದಲ್ಲ, ಸ್ಪೆಷಲಿ ಈಗ ಚಳಿಗಾಲಲ್ಲಿ, ಸೊ ಇದು ಬರಲಿಕ್ಕೆ ಮೇನ್ ಕಾರಣನೇ ವಾತಾವರಣ ಏರ್ಪೇರದಿಂದ ಬರ್ತದೆ. ಅದರಲ್ಲಿ ಇದು ಮೇಜರ್ ಯಾಕೆ ಬರ್ತದೆ ಅಂತಂದ್ರೆ, ಯಾವಾಗ ಟೆಂಪ್ರೇಚರ್ ಕಡಿಮೆ ಆಗ್ತದಲ್ಲ, ಅಂದ್ರೆ ಚಳಿ ವಾತಾವರಣ ಬರ್ತದೆ, ಮಂಜಿನ ವಾತಾವರಣ ಬರ್ತದಲ್ಲ, ಉಷ್ಣಾಂಶ ಕಮ್ಮಿ ಆಗ್ತದೆ. ಸೊ ಆ ಸಮಯದಲ್ಲಿ ಇದು ಜಾಸ್ತಿ ಬರುವ ಚಾನ್ಸಸ್ ಇರ್ತದೆ. ಆ ಸಮಯದಲ್ಲಿ ನಾವು ಶಿಲೀಂಧ್ರನಾಶಕಗಳನ್ನು ಸ್ಪ್ರೇ ಮಾಡ್ಕೋಬೇಕು. ಬರುವಕ್ಕಿಂತ ಮುಂಚೆ ಮಾಡಿದರೆ ತುಂಬ ಒಳ್ಳೆ ರೀತಿಯಲ್ಲಿ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ಬೋದು.
ಅಥವಾ ನಮ್ಮ ಕಡೆ ನಮಗೆ ಇಲ್ಲಿ ಪ್ಲಾಟಲ್ಲಿ ಬಂದಾಗ ಯಾವಾಗಾದರೂ ಅದರ ಲಕ್ಷಣ ಗುಣಲಕ್ಷಣಗಳು ಕಾಣದು ಅಂತಂದರೆ, ಒಂದೆರಡು ಎಲೆಗಳಲ್ಲೂ ಕಾಣದು ಅಂತಂದರೆ ಆ ಸಮಯದಲ್ಲೂ ಕೂಡ ನಾವು ಸ್ಪ್ರೇ ಮಾಡ್ಕೋಬೋದು. ಇದರಲ್ಲಿ ಯಾವ ಸ್ಪ್ರೇ ಮಾಡ್ಕೋಬೋದು ನಮ್ಮ ಫಂಗಿಸೈಡ್ ಅಂತಂದರೆ, ಒಂದು ಕ್ಲೋರೋಥ್ಯಾಲೋನಿಲ್ ಅಂತ ನಿಮಗೆ ಫಂಗಿಸೈಡ್ ಸಿಗ್ತದೆ ಮಾರ್ಕೆಟಲ್ಲಿ, ಕವಚನ್ನ ಹೆಸರಲ್ಲಿ ಸಿಗ್ತದೆ. ಅದನ್ನು ಕೂಡ ನೀವು ಬಳಸ್ಕೊಂಡು ಸ್ಪ್ರೇ ಮಾಡಿಕೊಂಡು ಸಿಂಪಡಣೆ ಮಾಡ್ಕೋಬೋದು. ಅದು 1 ಲೀಟರ್ ನೀರಿಗೆ 2 ಗ್ರಾಮ್ ಹಂಗೆ ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೇಕು. ಅಥವಾ ನೀವು ಮೆಟಲಾಕ್ಸಿಲ್ ಮ್ಯಾನ್ಕೋಸೆಬ್ ಕಾಂಬಿನೇಷನಲ್ಲಿ ಬರುವಂಥ ಒಂದು ಫಂಗಿಸೈಡ್ ಇದೆ. ಸೊ ಅದನ್ನು ಕೂಡ ನಾವು 1 ಲೀಟರ್ ನೀರಿಗೆ 2 ಗ್ರಾಮ್ ಹಂಗೆ ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೋದು. ಡೈಫೆನ್ಕೊನಜಾಲ್ ಅಂತ ಏನು ಕೆಮಿಕಲ್ ಸಿಗ್ತದಲ್ಲ ಮಾರ್ಕೆಟಲ್ಲಿ, ಡೈಫೆನ್ಕೊನಜಾಲ್ ಪ್ರತಿ ಎಕರೆಗೆ 100 ml ಹಾಕೊಂಡು ಸಿಂಪಡಣೆ ಮಾಡ್ಕೋಬೇಕು ಈ ಒಂದು ರೋಗದ ಹತೋಟಿಗಾಗಿ. ಅಥವಾ ನಾವು ಥಯೋಫಿನೇಟ್ ಮಿಥೈಲ್ ಅಂತ ಏನು ಕೆಮಿಕಲ್ ಸಿಗ್ತದಲ್ಲ ಫಂಗಿಸೈಡು, ಸೊ ಅದು ನೀವು 1 ಎಕರೆಗೆ 400ರಿಂದ 500 ಗ್ರಾಮ್ವರೆಗೂ ಬಳಸ್ಕೊಂಡು ಸಿಂಪಡಣೆ ಮಾಡ್ಕೋಬೇಕು. ಅಥವಾ ಇನ್ನೊಂದು ಮೆಟಿರಾಮ್ ಅಂತ ಏನು ಸಿಗ್ತದೆ ಮಾರ್ಕೆಟಲ್ಲಿ ಕೆಮಿಕಲ್ಲು, ಸೊ ಅದು ಒಂದು ಶಿಲೀಂಧ್ರನಾಶಕ ನೀವು ಬಳಸ್ಕೊಂಡು ಸ್ಪ್ರೇ ಮಾಡ್ಕೋಬೇಕು. ಸೊ ಅದು ನಿಮಗೆ ಪ್ರಮಾಣ ಎಷ್ಟಂತಂದರೆ 400 ಗ್ರಾಮು 1 ಎಕರೆಗೆ ಸಿಂಪಡಣೆ ಮಾಡ್ಕೋಬೇಕು. ಅಥವಾ ಇನ್ನೊಂದು ಮಾರ್ಕೆಟಲ್ಲಿ 2 ಕಾಂಬಿನೇಷನಲ್ಲಿ ಸಿಗುವಂಥದ್ದೊಂದು ಮಾಲಿಕ್ಯೂಲ್ ಇದೆ. ಸೊ ಅದು ನಿಮಗೆ ಟ್ರೈಫ್ಲಾಕ್ಸಿಸ್ಟ್ರೋಬಿನ್ ಮತ್ತು ಟ್ಯೂಬಿಕೊನಜಾಲ್ ಕಾಂಬಿನೇಷನಲ್ಲಿ ಸಿಗ್ತದೆ. ಸೊ ಇವೆರಡೂ ಕಾಂಬಿನೇಷನಲ್ಲಿ ಒಂದೇ ಪ್ರಾಡಕ್ಟ್ ನಿಮಗೆ ಸಿಗ್ತದೆ. ಅದನ್ನು ಕೂಡ ಅತಿ ಉತ್ತಮವಾಗಿ ಕೆಲಸ ಮಾಡ್ತದೆ ಈ ಒಂದು ರೋಗಕ್ಕೆ ಅಂತ ಹೇಳ್ಬೋದು. ಸೊ ಅದು ನಿಮಗೆ ನೇಟಿವ್ ಅನ್ನೋ ಹೆಸರಲ್ಲಿ ಸಿಗ್ತದೆ. ಅದು ನಿಮಗೆ 1 ಎಕರೆಗೆ 100 ಗ್ರಾಮ್ ಹಾಕೊಂಡು ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಈ ಒಂದು ರೋಗದಿಂದ ನಾವು ಹತೋಟಿಯನ್ನು ಮಾಡ್ಬೋದು. ಆದರೆ ರೈತ ಬಾಂಧವರೇ, ಇನ್ನೊಂದು ಏನಂತಂದರೆ, ರೋಗ ಬರುವಕ್ಕಿಂತ ಮುಂಚೆ ನಾವು ಏನು ಸ್ಪ್ರೇ ತಗೋತೀವಲ್ಲ ಅದು ಬಹಳ ಮುಖ್ಯವಾಗಿದೆ. ಯಾಕಂದರೆ ನಾವು ಯಾವಾಗ ಸ್ಪ್ರೇ ಮಾಡ್ಕೋಬೇಕಂತ ನಾವು ಇದು ಮಾಡ್ತೀವಿ, ಅಲ್ಲಿವರೆಗೂ ನಮ್ಮ ಗಿಡದಲ್ಲಿ ಅರ್ಧಕ್ಕಿಂತ ಜಾಸ್ತಿ ಎಲೆಗಳು ಈ ರೀತಿ ಉದುರಿ ಹೋಗ್ತವೆ. ಅಂದರೆ ಒಣಗ್ಬಿಟ್ಟು ಎಲ್ಲ ಲೀಫ್ ಡ್ರಾಪ್ ಆಗ್ತದೆ. ಈ ರೀತಿ ಆಗೋದ್ರಿಂದ ಓವರಾಲ್ ನಮಗೆ ಇಳುವರಿಯಲ್ಲಿ ಬಹಳ ನಷ್ಟ ಆಗ್ತದೆ. ಅಂದರೆ ಗಿಡ ಗ್ರೋತು ಕಡಿಮೆ ಇರ್ತದೆ, ಗಿಡ ಗ್ರೋತು ಸ್ಟಂಟೆಡ್ ಆಗಿಬಿಡ್ತದೆ. ಅದರ ಜೊತೆಗೆ ನಮಗೆ ಇಳುವರಿಯಲ್ಲಿ ಬಹಳ ಎಫೆಕ್ಟ್ ಆಗ್ತದೆ. ಅದರ ಜೊತೆಗೆ ಹೂವು ಉದುರೋದು ಕಾಣಿಸ್ಕೊಳ್ತದೆ. ಸೊ ಈ ಎಲ್ಲ ಲಾಸಿಗೆ ನಾವು ಕಂಟ್ರೋಲ್ ಮಾಡ್ಬೇಕಂದ್ರೆ ಮೊದಲೇ ಇದನ್ನು ಸರಿಯಾದ ಸಮಯದಲ್ಲಿ ನಾವು ಸ್ಪ್ರೇ ತಗೊಂಡ್ರೆ ಎಲ್ಲಾನು ಕಂಟ್ರೋಲ್ ಆಗ್ತದೆ ಅಂತ ಹೇಳ್ಬೋದು ರೈತ ಬಾಂಧವರೇ. ಧನ್ಯವಾದಗಳು.